ಸಮೇತನಹಳ್ಳಿ ಶನೇಶ್ವರ ಸ್ವಾಮಿ ದೇವಾಲಯದಲ್ಲಿ ಶ್ರಾವಣ ಮಾಸದ ಕೊನೆಯ ಶನಿವಾರದ ಅಂಗವಾಗಿ ವಿಶೇಷ ಪೂಜಾ ಕಾರ್ಯಕ್ರಮ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಅನುಗೊಂಡನಹಳ್ಳಿ ಹೋಬಳಿಯ ಸಮೇತನಹಳ್ಳಿ ಗ್ರಾಮದಲ್ಲಿ ಕಳೆದ ನಲವತ್ತೊಂಬತ್ತು ವರ್ಷಗಳ ಹಿಂದೆ ಮುನಿಮಾರಪ್ಪ ಸ್ವಾಮಿಗಳವರಲ್ಲಿ ಸ್ವಾಮಿಯು ಬಂದು ಹುತ್ತದ ರೂಪದಲ್ಲಿ ನಾನು ನೆಲೆಸಿದ್ದು, ನನ್ನನ್ನು ಆರಾಧನೆ ಮಾಡಿದರೆ ಮುಂದಿನ ದಿನಗಳಲ್ಲಿ ಪುಣ್ಯ ಕ್ಷೇತ್ರವಾಗಿ ಬೆಳೆಯುತ್ತದೆ, ಭಕ್ತಾದಿಗಳ ಕಷ್ಟ ಸುಖಗಳು ನಿವಾರಣೆಯಾಗುತ್ತವೆ ಎಂದು ಹೇಳಿದಂತೆ ಭಾಸವಾಗಿದ್ದು, ಅಂದು ಮುನಿಮಾರಪ್ಪ ಸ್ವಾಮಿಗಳು ಹುತ್ತದ ರೂಪದಲ್ಲಿ ಸ್ವಾಮಿಯನ್ನು ಆರಾಧಿಸುತ್ತಾ ಬಂದಿದ್ದು, ಕಾಲಾಂತರವಾಗಿ ಭಕ್ತಾದಿಗಳ ಸಹಕಾರದಿಂದ ಇಂದು ಪುಣ್ಯ ಕ್ಷೇತ್ರವಾಗಿ ಬೆಳೆದಿದ್ದು, ಬಂದು ಬೇಡುವ ಭಕ್ತರ ಕೈ ಹಿಡಿಯುವ ಕ್ಷೇತ್ರವಾಗಿದೆ. ಇನ್ನು ಈ ದೇವಾಲಯದಲ್ಲಿ ಶ್ರಾವಣ ಮಾಸದ ಅಂಗವಾಗಿ ನಾಲ್ಕು ವಾರಗಳ ಕಾಲ ವಿಶೇಷ ಪೂಜೆಗಳು, ಅನ್ನದಾನಗಳು ನಡೆದಿದ್ದು, ಶ್ರಾವಣ ಮಾಸದ ನಾಲ್ಕನೇ ಶನಿವಾರದ ಅಂಗವಾಗಿ ಸಾವಿರಾರು ಭಕ್ತಾದಿಗಳು ಬೆಳಗಿನ ಐದು ಗಂಟೆಯಿಂದಲೇ ಬಂದು ಸ್ವಾಮಿಯವರ ದರ್ಶನವನ್ನು ಪಡೆದು ಅನ್ನದಾನ ಪ್ರಸಾದಗಳನ್ನು ಸ್ವೀಕರಿಸಿದ್ದಾರೆ. ಇನ್ನು ಸ್ವಾಮಿಯವರಿಗೆ ಅಭಿಷೇಕವನ್ನು ಮಾಡುವ ಮುಖಾಂತರವಾಗಿ ಬೆಣ್ಣೆ ಅಲಂಕಾರ, ಎಳ್ಳಿನ ಅಲಂಕಾರ, ಹೂವಿನ ಅಲಂಕಾರಗಳಿಂದ ಸಿಂಗರಿಸಿ ವಿಶೇಷ ಪೂಜೆಗಳನ್ನು ಸಲ್ಲಿಸಿ ಗಣಪತಿ ಹೋಮ, ನವಗ್ರಹ ಹೋಮ, ಗ್ರಾಮ ದೇವತೆಗಳ ಹೋಮವನ್ನು ಹಮ್ಮಿಕೊಂಡಿದ್ದು, ನವಗ್ರಹ ಪೂಜೆಯನ್ನು ಸಹ ನೆರವೇರಿಸಿದ್ದು, ಆಗಮಿಸಿದ ಭಕ್ತಾದಿಗಳಿಗೆ ತೀರ್ಥ ಪ್ರಸಾದ ಅನ್ನದಾನವನ್ನು ಕೂಡ ಏರ್ಪಡಿಸಲಾಗಿತ್ತು. ಇನ್ನು ಕೊನೆಯ ಶನಿವಾರದ ಅಂಗವಾಗಿ ದೇವಾಲಯದಲ್ಲಿ ದೊಡ್ಡದುನ್ಸಂದ್ರ ರಮೇಶ್ ಅವರ ತಂಡದಿಂದ ಹರಿಕಥಾ ಕಲಾಮೃತವನ್ನು ಏರ್ಪಡಿಸಿ ನವಗ್ರಹ ಪೂಜೆ ಹಾಗೂ ಭಕ್ತಾದಿಗಳು ನವಗ್ರಹ ಹೋಮವನ್ನು ಕೂಡ ಏರ್ಪಡಿಸಿದ್ದು, ಆಗಮಿಸಿದ ಸಾವಿರಾರು ಭಕ್ತಾದಿಗಳು ಎಳ್ಳು ದೀಪವನ್ನು ಬೆಳಗಿ ಸ್ವಾಮಿಯವರಿಗೆ ಎಳ್ಳೆಣ್ಣೆ ಅಭಿಷೇಕವನ್ನು ಮಾಡಿ ನವಗ್ರಹಗಳ ಪ್ರದಕ್ಷಿಣೆ ಮಾಡಿ ತಮ್ಮ ಹರಕೆಯನ್ನು ಸಮರ್ಪಣೆ ಮಾಡಿದರು. ಇನ್ನು ದೇವಾಲಯದ ಭಕ್ತರು, ನಿವೃತ್ತ ಸೈನಿಕರು ಆದ ಶ್ರೀನಿವಾಸ್ ಅವರು ಮಾತನಾಡಿ, ನಾನು ಸುಮಾರು ವರ್ಷಗಳಿಂದ ದೇವಾಲಯಕ್ಕೆ ಆಗಮಿಸಿದ್ದು, ನನ್ನ ಎಲ್ಲ ಸಮಸ್ಯೆಗಳನ್ನು ಕೂಡ ಈಡೇರಿಸಿದ್ದು, ಹಂತ ಹಂತವಾಗಿ ನಾನು ಇಂದು ಮೇಲ್ಮಟ್ಟಕ್ಕೆ ಬರಲು ಸ್ವಾಮಿಯೇ ಕಾರಣರಾಗಿದ್ದು, ಈ ಕ್ಷೇತ್ರವು ಮುನಿಮಾರಪ್ಪ ಸ್ವಾಮಿಗಳವರು ಪುಟ್ಟ ಗುಡಿಯಲ್ಲಿ ಆರಾಧಿಸುತ್ತಾ ಬಂದಿದ್ದು, ಇಲ್ಲಿ ಆಗಮಿಸುವ ಭಕ್ತಾದಿಗಳಿಗೆ ಎಲ್ಲ ಕಷ್ಟಗಳು ಈಡೇರಿದ ಹಿನ್ನೆಲೆಯಲ್ಲಿ ಇಂದು ಬೃಹತ್ ದೇವಾಲಯವಾಗಿ ಬೆಳೆದು ಸಾವಿರಾರು ಭಕ್ತರು ಆಗಮಿಸುತ್ತಾರೆ. ಪ್ರತಿ ಶನಿವಾರ ವಿಶೇಷ ಪೂಜೆಗಳು ನಡೆದು ಶ್ರಾವಣ ಮಾಸದಲ್ಲೂ ನಾಲ್ಕು ವಾರಗಳ ಕಾಲ ಕೂಡ ಇಲ್ಲಿ ಸಾವಿರಾರು ಭಕ್ತಾದಿಗಳು ದೇವರ ದರ್ಶನವನ್ನು ಪಡೆದು ತೀರ್ಥ ಪ್ರಸಾದವನ್ನು ಸ್ವೀಕರಿಸಿದ್ದಾರೆ ಎಂದರು.
ನಮಸ್ಕಾರ, ನನ್ನ ಹೆಸರು ಶ್ರೀನಿವಾಸ್ ಅಂತ. ನಾವು ಮೂಲತಃ ಬೇತಮಂಗಲ ಕಡೆಯವರು. ಇಲ್ಲಿ ಬಂದು ಚನ್ನಸಂದ್ರದಲ್ಲೇ ಇಲ್ಲೇ ಇದ್ದೀವಿ. ಮಲಸಂದ್ರದಲ್ಲಿ ಶ್ರೀ ಗಂಗಮ್ಮ ಟೈಲ್ಸ್ ಅಂಡ್ ಹಾರ್ಡ್ವೇರ್ ಅಂತ ಹೇಳ್ಬಿಟ್ಟು ಬಿಸ್ನೆಸ್ ಮಾಡ್ತಾ ಇದೀವಿ. ಮತ್ತು ಇಲ್ಲಿ ಶ್ರೀ ಶನೇಶ್ವರ ಸ್ವಾಮಿ ಸನ್ನಿಧಾನದಲ್ಲಿ ಸುಮಾರು ಹದಿನೆಂಟರಿಂದ ಇಪ್ಪತ್ತು ವರ್ಷಗಳಿಂದ ನಾವು ಈ ಸನ್ನಿಧಾನದಲ್ಲಿ ಬರ್ತಾ ಇದ್ದೀವಿ. ಈ ಸನ್ನಿಧಾನದಲ್ಲಿ ಬಂದು ಬಂದ ಮೇಲೆ ನಾವು ಯಾವುದೋ ಮಟ್ಟದಲ್ಲಿ ಇದ್ದ ಇದ್ದಂತಹ ನಾವು ಎಷ್ಟೋ ಮೆಟ್ಟಲುಗಳನ್ನ ಹತ್ತಿ ಇವತ್ತು ಆ ಭಗವಂತ ಶನಿಮಾತ್ಮ ನಮ್ಮನ್ನ ತುಂಬಾ ಚೆನ್ನಾಗಿಟ್ಟಿದ್ದಾನೆ ಅಂತ ಹೇಳ್ಬಿಟ್ಟು ಹೇಳಕ್ ಖುಷಿ ಪಡ್ತೀವಿ. ಅಷ್ಟಲ್ಲದೆ ಈ ಸಮಯದಲ್ಲಿ ಸುಮಾರು ನಾಲ್ಕು ವಾರದಿಂದ ಶ್ರಾವಣ ಶನಿವಾರದಂದು ಪೂಜೆ ಕೈಂಕರ್ಯಗಳು ತುಂಬಾ ಅದ್ಭುತವಾಗಿ ನಡೀತಾ ಇದೆ. ಹೋಮ, ಹವನ, ಪೂಜೆ, ಹರಿಕತೆ, ಅಭಿಷೇಕ ತುಂಬಾ ಅದ್ಭುತವಾಗಿ ನಡೀತಾ ಇದೆ. ಅದೇ ರೀತಿ ಈ ಮುನಿಮಾರಪ್ಪ ಸ್ವಾಮೀಜಿಗಳ ಮಕ್ಕಳಾದಂತಹ ಶಾಂತ ಸ್ವಾಮಿಯವರು ದೇವಸ್ಥಾನದ ಒಂದು ಹೂವಿನ ಅಲಂಕಾರ ಇರ್ಬೋದು, ಒಂದು ಮೇಂಟೆನೆನ್ಸ್ ಇರ್ಬೋದು, ತುಂಬಾ ಅದ್ಭುತವಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅವರಿಗೂ ಮತ್ತು ಈ ದೇವಸ್ಥಾನಕ್ಕೆ ಬರುವಂತಹ ಎಲ್ಲಾ ಭಕ್ತಾದಿಗಳಿಗೂ ಆ ಶನೇಶ್ವರನ ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರೂಪಿಣಿ ಸದಾ. ಪೂಜ್ಯಾಯ ರಾಘವೇಂದ್ರಾಯ ಸಂಪೂರ್ಣಾಯ ಭಜತಾಂ ಕಲ್ಪವೃಕ್ಷಾಯ ನಮಃ.